ಮಾಡ್ಬಾರ್ದು ನಿಂಗ. ಯಾರು? ನಾವು ಮಾತಾಡ್ಬೇಡ್ದ? ಯಾಕೆ? ಇವಾಗ ಯಾಕೆ ಅಳಿತಾರದು? ಯಾರು ಹೊಡೆದ್ರು ಅಂತ? ಯಾರು? ನಾನೇನು ಕೊಡೋದು? ಚಡ್ಡಿ ಹಾಕಂದಿರ ನೋಡಿ ನೀನು. ಇವಾಗ ಯಾಕೆ ಅಳಿತಾರದು ನೀನು? ವಾಪ ಎಲ್ಲಾರು ನೋಡ್ತಾವ್ರ ನೋಡು, ಚೆಮ್ ಚೆಮ್ ಮಾಡ್ತಾರೆ ಎಲ್ಲಾರು.
ಏಯ್ ಮಾತಾಡ್ಬೇಡ ನೀನ, ಎಷ್ಟಲ್ಲ ಹೇಳೋದ್ ನಿಂಗ? ಹಾ
ನೀನ್ ಹೇಳ್ತಾ ಇರೋದ
ಏ ನೀನ್ ಮಾತಾಡ್ಬೇಡ ನೀನ. ಯಾಕ?
ನಮ್ಮನ್ ಮಾತಾಡ್ಬೇಡ ನೀನು.
ಯಾಕ ನಾವ್ಯಾಕೆ ಮಾತಾಡ್ಬಾರ್ದು?
ಮಾತಾಡ್ಬೇಡ್ರಿ ನನ್ನ ಮಗನ ಯಾರನ್ನು. ಬೇಡ ಬಿಡು. ಹ್ಮ್ ಆಯ್ತು, ಮಾತಾಡ್ಬೇಡ ಅವನ್ನ.
ನಿನ್ನ
ಮಾತಾಡ್ಬೇಡ, ಮಾತಾಡ ಆಯ್ತು ಹೋಗು. ನನ್ನ ಮಾತಾಡಲ್ಲ ಯಾಕ?
ನಾಳೆಯಿಂದ ಏನು ತಗೊಂಬಂದು ಕೊಡಲ್ಲ ನಿಂಗೆ, ಚಾಕ್ಲೇಟು ಐಸ್ ಕ್ರೀಮ್ ಏನು ಕೊಡಲ್ಲ.
ಹ್ಮ್, ಮಾತಾಡಲ್ಲ ಏನ್ ತಗೊಂಬರ್ತೀನಿ ನಾನು?
ತಗೊಂಬ
ಮಾತಾಡಲ್ಲ ನಿನ್ನ. ನಾನು ಏನ್ ತಗೊಂಬಂದ್ ಕೊಡ್ತೀನಿ? ಚಾಕ್ಲೇಟ್ ಇಲ್ಲ, ಐಸ್ ಕ್ರೀಮ್ ಇಲ್ಲ,
ಇಂದ ಬನ್ನಿ ಕರಕನ್.
ಏನೂ ಇಲ್ಲ ನಿಂದ.
ಹೋಗಿ, ಏನೋ ತರಲ್ಲ ಅಂದು. ನಾವೇನು ತರಲ್ಲ ನಿಂಗೆ. ಏನು ಬೇಕು?
ಹ್ಞೂ, ಕತ್ಲಲ್ಲಿ ಬೇಡಪ್ಪ.
ಯಾಕೆ ಇವಾಗ ಹೊಡಿತಾರದು ನನ್ನ?